ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಗೋರಕ್ಷಣೆ ಮಾಡಿದ್ದ ಶ್ರೀರಾಮ್ ಸೇನೆಯ ಕಾರ್ಯಕರ್ತರನ್ನ ಥಳಿಸಿದ ಆರೋಪಿಗಳನ್ನ ಬಂಧಿಸದಿದ್ರೆ ಜೂನ್ 3ರಂದು ಚಲೋ ಇಂಗಳಿ ಕರೆ ನೀಡಲಾಗುವುದು ಎಂದು ಶ್ರೀರಾಮ್ ಸೇನೆಯ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸರ್ಕಾರದ ಪ್ರತಿನಿಧಿಯೋ, ರಾಜಕೀಯ ವ್ಯಕ್ತಿಯೋ ಅಥವಾ ಹಲ್ಲೆ ಮಾಡಿದವರ ಪರವಾಗಿರುವಂತೆ ಹೇಳಿಕೆ ನೀಡಿದ್ದಾರೆ. ಕಾನೂನು ಪಾಲನೆ ಮಾಡದೆ ಆಕಳುಗಳನ್ನು ಸಾಗಾಟ ಮಾಡುವಾಗ ಹುಕ್ಕೇರಿ ಪೊಲೀಸ್ ಠಾಣೆಗೆ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ರಕ್ಷಣೆ ಮಾಡಿ ಪ್ರಕರಣ ದಾಖಲಿಸಿ ಎಂದರೂ ದಾಖಲಿಸಲಿಲ್ಲ. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಡಾಫೆ ಹೇಳಿಕೆ ನೀಡುವುದು ಸರಿಯಲ್ಲ ಎಂದು ಹರಿಹಾಯ್ದರು. ಹುಕ್ಕೇರಿ ಪೊಲೀಸ್ ಠಾಣೆಗೆ 30,000 ರೂಪಾಯಿ ಕೊಟ್ಟಿದ್ದೇವೆ ಎಂದು ಮಹಿಳೆಯೋರ್ವಳು ಹೇಳಿಕೆ ನೀಡಿದ್ದಾರೆ. ಆದರೆ ಆಕಳುಗಳನ್ನು ಗೋಶಾಲೆಗೆ ಏಕೆ ಕಳುಹಿಸಿದ್ದೀರಿ ಎಂದು ಪ್ರಶ್ನಿಸಿದರು. ಹುಕ್ಕೇರಿ ಪೊಲೀಸ್ ಠಾಣೆಯಿಂದ ಬಿಡಿಸಿಕೊಂಡು ಬಂದ ಆಕಳುಗಳನ್ನ ಮತ್ತೆ ವಾಹನದಲ್ಲಿ ತುಂಬಿಕೊಂಡು ಹೋಗುವಾಗ ನಮ್ಮ ಕಾರ್ಯಕರ್ತರಿಗೆ ಅನುಮಾನ ಬಂದು ಹಿಂಬಾಲಿಸಿದಾಗ ಅವರನ್ನ ಟ್ರ್ಯಾಪ್ ಮಾಡಿ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಕನಿಕರ ಇಲ್ಲವೇ ಎಂದು ಹರಿಹಾಯ್ದರು.
ಹಿರಿಯರಿದ್ದಾರೆ ಅಲ್ಲಿ, ಗಂಡ್ಮಕ್ಳಿದ್ದಾರೆ ಅಲ್ಲಿ. ಅಂದ್ರೆ ವ್ಯವಸ್ಥಿತವಾಗಿ ಅವರು ಇವರನ್ನು ಟ್ರ್ಯಾಪ್ ಮಾಡಿ ಕಟ್ಟಿ ಮನಸೋ ಇಚ್ಛೆ ಹೊಡೆದಿದ್ದಾರೆ. ಅದರ ಬಗ್ಗೆ SP ಅವರಿಗೆ ಯಾವುದೇ ರೀತಿಯಾದಂಥ ಕನಿಕರ, ಯಾವುದೇ ರೀತಿಯಾದಂಥ ಮಾನವೀಯತೆ ಒಂದು ಇಂಚೂ ಸಹ ಕಾಣಿಸ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಬಹಳ ಒತ್ತಿ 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 ಹೇಳಿದ್ದಾರೆ, ರೌಡಿ ಶೀಟರ್, ರೌಡಿ ಶೀಟರ್ ಇದ್ದಾರೆ. ಸ್ವಾಮಿ, ಅದೇ ಹುಕ್ಕೇರಿಯಲ್ಲಿ 35-40 ಜನ ರೌಡಿ ಶೀಟರ್ ಇದ್ದಾರೆ. ಇಡೀ ರಾಜ್ಯದಲ್ಲಿ ಸಾವಿರಾರು ಜನ ರೌಡಿ ಶೀಟರ್ ಇದ್ದಾರೆ. ರೌಡಿ ಶೀಟರ್ ಡೆಫಿನೇಷನ್ ನಮ್ಗೆ ಗೊತ್ತಿದೆ. ನಿಮ್ಮ ರಾಜಕೀಯ ಒತ್ತಡಕ್ಕೆ ಯಾವ್ಯಾವ ಕಾರ್ಯಕರ್ತರಿಗೆ ಯಾವ್ಯಾವ ರೀತಿಯಾಗಿ ರೌಡಿ ಶೀಟರ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಕಂಡು ಕಂಡವರೆಲ್ಲ ರೌಡಿ ಶೀಟರ್. ಯಾರು ಗೋಹತ್ಯೆ ಅಂತ ತಡೀತಾರೋ ಅವ್ರು ರೌಡಿಗಳು, ಯಾರು ಲವ್ ಜಿಹಾದ್ ಭಾಗವಹಿಸ್ತಾರೋ ಅವರು ರೌಡಿಗಳು, ಯಾರು ಮತಾಂತರ ತಡೀಲಿಕ್ಕೆ ಹೋಗ್ತಾರೋ ಅವರು ರೌಡಿಗಳು. ಮೊನ್ನೆ ಇದೇ ಮಾದರಿಯಲ್ಲಿ ಮಂಗಳೂರಿನಲ್ಲಿ ಮಾಡಿದ್ದಕ್ಕೆ ನಿಮಗೆ ಹೈಕೋರ್ಟ್ ಯಾವ ರೀತಿ ಛೀಮಾರಿ ಹಾಕಿದೆ ಒಂದ್ಸಲ ಆತ್ಮಾವಲೋಕನ ಮಾಡ್ಕೊಳ್ಳಿ. ಯಾರನ್ನ ನೀವು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದೀರಿ? ಯಾರನ್ನು ಬಚಾವ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಇವತ್ತು ನಿಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ನುಗ್ಗಿ ಹೊಡೆಯುವಂಥವ್ರನ್ನ, ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಂಥವ್ರನ್ನ ಈ ರೀತಿ ತಾಲಿಬಾನ್ ಮಾದರಿಯೊಳಗೆ ಕಂಬ ಕಟ್ಟಿ ಈ ಮರ ಕಟ್ಟಿ ಹೊಡೆಯುವಂಥವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ಒಬ್ಬ SP ನಿಂತ್ಕೊಳ್ತಾ ಇದ್ದಾರೆ. ಇದು ಆ ರೌಡಿ ಶೀಟರ್ ಬಗ್ಗೆ ನೀವು ಹೇಳ್ತಾ ಇದ್ದೀರಲ್ಲ, ಇದ್ದಂಥ ಕೇಸ್ಗಳೇ 7, ಅದರಲ್ಲಿ ಈಗ ಆಲ್ರೆಡಿ 4 ಬಿದ್ದು ಹೋಗಿದೆ, ಇನ್ನು 3 ಕೇಸ್ ನಡೆದಿದೆ. 26ನೇ ತಾರೀಕಿಗೆ ಕೋರ್ಟ್ ಇತ್ತು, ಆ ನಿಮಿತ್ತವಾಗಿ ಆ ವ್ಯಕ್ತಿ ಬಂದಿದ್ದಾರೆ. ಏನೋ ಸಹಜವಾಗಿ ಇವ್ರ ಜೊತೆಗೆ ಹೋಗಿದ್ದಾರೆ ಬಿಟ್ಟರೆ. ಇದರ ಜೊತೆಗೆ ಹಾಗಾದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ? ನೀವು ಹೇಳಿದ್ರಲ್ಲ ನೀನೇ ಕಲಬುರಗಿ ಕಳಿಸಿದ್ವಿ, ಕಲಬುರಗಿಯಿಂದ ಇಲ್ಲಿಗೆ ಬಂದದ್ದು ನಿಮ್ಗೆ ಮಾಹಿತಿ ಇರಲಿಲ್ವಾ?
ಇಲ್ಲಿ ಹುಕ್ಕೇರಿ ಒಳಗೆ ಇದ್ದದ್ದು ನಿಮಗೆ ಮಾಹಿತಿ ಇರಲಿಲ್ವಾ? ಅದ್ರ ಜೊತೆಗೆ ಹೊಡೆದ ನಂತರ, ಹೊಡೆದಾಟದ ಆದ ನಂತರ ಈ ಘಟಪ್ರಭಾ ಸ್ಟೇಷನ್ಗೆ ಹೋದಾಗ ಅಲ್ಲಿ ಅವನು ಇದ್ದಲ್ಲ, ರೌಡಿ ಶೀಟರ್ ಇದ್ದಿಲ್ಲ, ನೀ ಹೆಂಗ್ ಬಂದಿದೆ ಅಂತೇಳಿ ಅಲ್ಲೇ ಹಿಡಿಬೇಕಿತ್ತು. ಯಮಕನಮರಡಿ ಘಟಪ್ರಭಾ ಸ್ಟೇಷನ್ಗೆ ಬಂದಾಗ, ಡ್ಯಾಮ್ ಇದಕ್ಕೆ ಔಟ್ ಓಟಿಗೆ ಬಂದ ಅಲ್ಲೇ ಔಟ್ ಸ್ಟೇಷನ್ಗೆ ಬಂದಾಗ ಅಲ್ಲೇ ಹಿಡಿಬೋದಿತ್ತಲ್ಲ.
ಇತ್ತೀಚೆಗೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದ ಶ್ರೀರಾಮ್ ಸೇನೆಯ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಹಾಕಿದ ಪ್ರಕರಣವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿರುಚಿ ಹೇಳಿಕೆ ನೀಡುವುದು ಸರಿಯಲ್ಲ ಎಂದರು. ಶ್ರೀರಾಮ್ ಸೇನೆ ಜಿಲ್ಲಾಧ್ಯಕ್ಷ ವಿಠ್ಠಲ್ ಗಡ್ಡಿ, ರವಿ ಕೋಕಿತ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, KMM Kannada news, Hukkeri.